ಸುಮಾರು 40 ವರ್ಷಗಳ ಹಿಂದೆ ಮಗಳಿಗೆ ಚಳಿ ಆಗ್ತಾ ಇರೋದನ್ನ ಗಮನಿಸಿದ ಒಬ್ಬ ಅಪ್ಪ ಏನ್ ಮಾಡಿದ್ದ ಗೊತ್ತಾ? ಕಾನೂನು, ಕೋರ್ಟು, ಸುವ್ಯವಸ್ಥೆಯಲ್ಲಿ ತನ್ನ ಮಗಳಿಗಾದ ಅನ್ಯಾಯಕ್ಕೆ ನ್ಯಾಯ ಸಿಗ್ಲಿಲ್ಲ ಅಂತ ಮತ್ತೊಬ್ಬ ತಂದೆ ಅದ್ಯಾವ ನಿರ್ಧಾರ ಮಾಡಿದ್ದ ಗೊತ್ತಾ? ಇನ್ನ ಮಗಳಿಗಾದ ಅನ್ಯಾಯಕ್ಕೋಸ್ಕರ 12 ವರ್ಷಗಳಿಂದ ನಿರಂತರವಾಗಿ ಹೋರಾಟ ಮಾಡಿ ಕೊನೆಗೆ ತಾನೇ ಜೀವ ಬಿಟ್ಟಂತಹ ಮತ್ತೊಬ್ಬ ತಂದೆಯ ಈ ಒಂದು ಭಯಾನಕ ಸ್ಟೋರಿ ನಿಜಕ್ಕೂ ಬೆಚ್ಚಿ ಬೀಳಿಸುತ್ತೆ. ಇದು ಫಾದರ್ಸ್ ಡೇನ ವಿಶೇಷ. ಮಗಳನ್ನೇ ಸರ್ವಸ್ವ ಅನ್ಕೊಂಡಿರೋ ಯಾವ ತಂದೆಯೂ ಈ ಸ್ಟೋರಿನ ಮಿಸ್ ಮಾಡ್ಕೋಬೇಡಿ. ಸ್ನೇಹಿತರೆ ನಮಸ್ಕಾರ, ಅನ್ವೇಷಣೆಗೆ ಸ್ವಾಗತ. ನಾನು ನಿಮ್ಮ ಜನಾರ್ದನ್ ಮುದುವತ್ತಿ. 40 ವರ್ಷದ ಹಿಂದೆ ಒಬ್ಬ ಅಪ್ಪ ಇದ್ದ. ಅವನು ವೀಕೆಂಡ್ ನಲ್ಲಿ ತನ್ನ ಮಗಳ ಜೊತೆ ಒಂದು ಲಾಂಗ್ ರೈಡ್ಗೆ ಹೋದ. ಅಲ್ಲದೆ ನೈಟ್ ಡಿನ್ನರ್, ಲೈಟ್ ಮ್ಯೂಸಿಕ್ ಜೊತೆ ಮಗಳ ಸಂತೋಷದ ಕ್ಷಣಗಳನ್ನ ಕಣ್ತುಂಬ ನೋಡಿ ಆನಂದಿಸ್ತಾ ಇದ್ದ. ಅಷ್ಟೊತ್ತಿಗೆ ತಡರಾತ್ರಿ ಆಯ್ತು. ಕತ್ತಲಾಗ್ತಾ ಇದ್ದಂತೆ ಚಳಿ ಕೂಡ ಜಾಸ್ತಿ ಆಯ್ತು. ಆ ಚಳಿಗೆ ಪಾಪ ಮಗಳು ಗಡಗಡ ನಡುಗುತ್ತಾ ಇರೋದನ್ನ ತಂದೆ ಗಮನಿಸ್ದ. ಆ ಕ್ಷಣವೇ ಗಡಗಡ ನಡುಗೋ ಚಳಿಯಿಂದ ಮಗಳನ್ನ ಬೆಚ್ಚಗಿಡೋದಕ್ಕೆ ಹಿಂದೆ ಮುಂದೆ ಆಲೋಚನೆ ಮಾಡದೆ $2 ಮಿಲಿಯನ್ ಅಂದ್ರೆ ಅವತ್ತಿನ ಮಟ್ಟಕ್ಕೆ 5 ಕೋಟಿ 20 ಲಕ್ಷ ಹಣವನ್ನ ಗುಡ್ಡೆ ಹಾಕಿ ಅದಕ್ಕೆ ಬೆಂಕಿ ಕಡ್ಡಿ ಗೀಚೆ ಹಚ್ಚಿದ. ಕೆಲವೇ ಕ್ಷಣಗಳಲ್ಲಿ ಅಷ್ಟು ಹಣ ದಗದಗನೆ ಹೊತ್ತಿ ಉರಿದೋಯ್ತು. ಅವನ ಮಗಳು ಕೂಡ ಅದೇ ಬೆಂಕಿಯಲ್ಲೇ ತನ್ನ ಮೈ ಚಳಿಯನ್ನ ಕಾಯಿಸ್ಕೊಂಡ್ಲು. ಇಷ್ಟಕ್ಕೂ ಮಗಳಿಗೆ ಚಳಿ ಆಗ್ತಾ ಇದೆ ಅಂತ $2 ಮಿಲಿಯನ್ ಬೆಂಕಿ ಇಟ್ಟಂತಹ ಆ ತಂದೆ ಯಾರು ಗೊತ್ತಾ? ಅವನು ಬೇರೆ ಯಾರು ಅಲ್ಲ, ಜಗತ್ತಿನಾದ್ಯಂತ ಡ್ರಗ್ ಮಾಫಿಯಾದಲ್ಲಿ ಕುಖ್ಯಾತಿ ಗಳಿಸಿದ ಮೆಕ್ಸಿಕನ್ ಗ್ಯಾಂಗ್ಸ್ಟರ್ ಫ್ಯಾಬ್ಲೋ ಎಮಿಲಿಯನ್ ಎಸ್ಕೋಬಾರ್. ಅವನ ಮಗಳ ಹೆಸರೇ ಮ್ಯಾನ್ಯುಯಲಾ ಎಸ್ಕೋಬಾರ್. ಫ್ಯಾಬ್ಲೋ ಎಸ್ಕೋಬಾರ್ಗೆ ತನ್ನ ಮಗಳ ಮೇಲಿದ್ದ ಪ್ರೀತಿ, ಕಾಳಜಿ, ಅಕ್ಕರೆಯ ಈ ಕತೆ ಕೇಳಿದಾಗ ಪ್ರತಿಯೊಬ್ರು ಹೇಳೋದು, ಅವನೊಬ್ಬ ಗ್ಯಾಂಗ್ಸ್ಟರ್, ಡ್ರಗ್ ಮಾಫಿಯಾದಲ್ಲಿ ಬೇಜಾನ್ ದುಡ್ಡು ಮಾಡಿದ್ದ, ಅವನಿಗೆ ದುಡ್ಡಂದ್ರೆ ಲೆಕ್ಕಕ್ಕಿರ್ಲಿಲ್ಲ, ಆ ತರ ದುಡ್ಡಿದ್ರೆ ನಾನು ಕೂಡ ಹಾಗೆ ಮಾಡ್ತೀನಿ ಅಂತಾನೆ ಹೇಳ್ತಾರೆ. ಈ ತರ ಹೇಳೋರ್ಗೆ ಮತ್ತೊಂದು ಅಪ್ಪ ಮಗಳ ಕತೆ ಹೇಳ್ತೀನಿ. ಆ ಕತೆ ಕೇಳಿದ್ಮೇಲೆ ಫ್ಯಾಬ್ಲೋ ಎಸ್ಕೋಬಾರ್ ಮತ್ತು ಅವನ ಮಗಳ ಈ ಒಂದು ಸ್ಟೋರಿಯನ್ನ ಯಾಕೆ ಹೇಳಿದೆ ಅಂತ ನಿಮ್ಗೆ ಅರ್ಥ ಆಗುತ್ತೆ. ಸುಮಾರು 25 ವರ್ಷಗಳ ಹಿಂದೆ ಚಿಕ್ಕದೊಂದು ಮನೆ. ಆ ಮನೆಯಲ್ಲಿ ಸುಂದರ ಕುಟುಂಬ, ಅಪ್ಪ ಅಮ್ಮನಿಗೆ ಮುದ್ದಿನ ಮಗಳು. 13 ವರ್ಷ ತುಂಬಿದ ಮಗಳಿಗೆ ಅಪ್ಪ ಅಂದ್ರೆ ಎಲ್ಲಿಲ್ಲದ ಪ್ರೀತಿ. ಅಂತಹ ತಂದೆ ಮಗಳ ಪ್ರೀತಿಗೆ ಅದ್ಯಾರ ಕೆಟ್ಟ ಕಣ್ ಬಿತ್ತೋ ಗೊತ್ತಿಲ್ಲ, ಎಂದಿನಂತೆ ಶಾಲೆಗೆ ಹೋದ ಮಗಳು ಆ ದಿನ ಸಂಜೆ ಶಾಲೆಯಿಂದ ವಾಪಸ್ ಮನೆಗೆ ಬರಲೇ ಇಲ್ಲ. ಆಗ ತಂದೆಗೆ ಎಲ್ಲಿಲ್ಲದ ಆತಂಕ ಶುರುವಾಯಿತು. ಏನ್ ಮಾಡೋದು ಅಂತ ಗೊತ್ತಾಗದೆ ತಂದೆಯೇ ಮಗಳ ಶಾಲೆವರೆಗೂ ಹೋಗಿ ವಿಚಾರಿಸ್ದ. ಆದ್ರೆ ಯಾವುದೇ ಪ್ರಯೋಜನ ಆಗ್ಲಿಲ್ಲ. ಸಮಯ ಹೋಗ್ತಾ ಇತ್ತು, ಕತ್ಲಾಯ್ತು. ಕತ್ಲಾಗ್ತಾ ಇದ್ದಂಗೆ ಆ ತಂದೆಯ ಮನದಲ್ಲಿ ಆತಂಕದ ಜೊತೆಗೆ ಭಯ ಕೂಡ ಶುರುವಾಯಿತು. ತನಗೆ ಗೊತ್ತಿರೋ ಎಲ್ಲಾ ಕಡೆನೂ ತನ್ನ ಮಗಳು ಏನಾದ್ಲು ಅಂತ ಹುಡುಕೋಕ್ ಶುರು ಮಾಡ್ದ. ಆದ್ರೆ ಹಾಗೆ ಹುಡುಕ್ತಾ ಹುಡುಕ್ತಾ ಅವನ ಮಗಳು ಆ ತಂದೆಗೆ ಸಿಕ್ಕಿದ್ದು ಒಂದು ಶವವಾಗಿ. ಬೆಳಗ್ಗೆ ಶಾಲೆಗೆ ಹೋಗ್ಬೇಕಾದ್ರೆ ಯಾವತ್ತಿನಂತೆ ಅವತ್ತು ಕೂಡ ನಗ್ನಗ್ತಾ ಶಾಲೆಗೆ ಹೋದಂತಹ ಮಗಳು ಸಂಜೆ ಹೊತ್ತಿಗೆ ಶವವಾಗಿ ಕಂಡಾಗ ಆ ತಂದೆ ಮನಸ್ಸಲ್ಲಿ ಯಾವ ರೀತಿಯಾದಂತಹ ದುಃಖ, ನೋವು, ಆತಂಕ ಮನೆ ಮಾಡಿರುತ್ತೆ ಅಂತ ಒಮ್ಮೆ ನೀವೇ ಆಲೋಚನೆ ಮಾಡಿ ನೋಡಿ. ಇಷ್ಟಕ್ಕೂ ತನ್ನ ಮಗಳ ದುಸ್ಥಿತಿಗೆ ಕಾರಣ ಏನು ಅಂತ ತಿಳ್ಕೊಳ್ಳೋದಕ್ಕೆ ಹೋದ ಆ ತಂದೆಗೆ ನಿಜಕ್ಕೂ ಕೂಡ ಬಿಗ್ ಶಾಕ್ ಆದಿತ್ತು. ಅದೇನಪ್ಪಾ ಅಂದ್ರೆ, ಮಹಮ್ಮದ್ ಕೋಯ ಎನ್ನೋ ರಾಕ್ಷಸ ಆ 13 ವರ್ಷದ ಹೆಣ್ಮಗು ಮೇಲೆ ಪೈಶಾಚಿಕ ಕೃತ್ಯವನ್ನೆಸಗಿದ್ದ. ಅತ್ಯಾಚಾರ ಮಾಡಿ, ಅತ್ಯಾಚಾರ ಮಾಡಿದ ನಂತರ ಭೀಕರವಾಗಿ ಕೊಲೆ ಮಾಡಿದ್ದ. ಇನ್ನು ಈ ಹೇಯ ಕೃತ್ಯ ಮಾಡಿದ ಅಹಮದ್ ಕೋಯಾನನ್ನ ಪೊಲೀಸರು ಬಂಧಿಸಿದ್ರು, ನ್ಯಾಯಾಲಯದ ಮುಂದೆ ನಿಲ್ಲಿಸಿದ್ರು. ಆದ್ರೆ ಸಾಕ್ಷ್ಯಾಧಾರಗಳ ಕೊರತೆಯಿಂದ ಆ ಆರೋಪಿ ಜೈಲಿನಿಂದ ಬಿಡುಗಡೆಯಾದ. ಸ್ನೇಹಿತರೆ, ಯಾವುದೇ ತಂದೆ ಆಗಲಿ ತನ್ನ ಮಗಳನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಿರ್ತಕ್ಕಂಥ ಆರೋಪಿ ಯಾವುದೇ ರೀತಿಯಾದ ಶಿಕ್ಷೆಗೊಳಪಡದೆ ಆರಾಮವಾಗಿ ಸಮಾಜದಲ್ಲಿ ರಾಜಾರೋಷವಾಗಿ ತಿರುಗಾಡ್ತಾ ಇರೋದನ್ನ ಯಾವ ತಂದೆ ಕೂಡ ಸಹಿಸೋದಿಲ್ಲ. ಇಂತಹದ್ದೇ ಒಂದು ಅಸಮಾಧಾನವನ್ನ ಆ ತಂದೆಯೂ ಕೂಡ ವ್ಯಕ್ತಪಡಿಸ್ತಾನೆ ಇದ್ದ. ಆದ್ರೆ ಒಂದು ದಿನ ತನ್ನ ಮಗಳನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಿದಂತಹ ಆ ಅಹಮದ್ ಕೋಯಾನನ್ನ ಆ ತಂದೆ ಸುಮ್ಮನೆ ಬಿಡ್ಲಿಲ್ಲ, ಪಕ್ಕಾ ಪ್ಲಾನ್ ಮಾಡಿ ಸಂಹಾರ ಮಾಡಿಬಿಟ್ಟ. ಇಷ್ಟಕ್ಕೂ ಆ ತಂದೆ ಯಾರು ಗೊತ್ತಾ? ಆ ತಂದೆ ಬೇರೆ ಯಾರು ಅಲ್ಲ, ಕೇರಳದ ಮಲಪ್ಪುರಂನ ಮಂಚೇರಿ ಎಂಬಲ್ಲಿ ವಾಸಿಸುತ್ತಿದ್ದ ಪಶುವೈದ್ಯನಾದ ಶಂಕರ್ ನಾರಾಯಣ್. ಇನ್ನ ಅಹಮದ್ ಕೋಯಾನಿಂದ ಘೋರವಾಗಿ ಅತ್ಯಾಚಾರಕ್ಕೊಳಗಾಗಿ ಕೊಲೆಗೀಡಾದಂತಹ ಆ ಶಂಕರ್ ನಾರಾಯಣನ ಮಗಳ ಹೆಸರೇ ಹರಿಪ್ರಿಯ. ಸ್ನೇಹಿತರೆ, ಮಗಳಾದ ಹರಿಪ್ರಿಯಾಳನ್ನ ಅತ್ಯಂತ ಘೋರವಾಗಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿದಂತಹ ಅಹಮದ್ ಕೋಯಾನನ್ನ ಕೊಂದಂತಹ ಶಂಕರ್ ನಾರಾಯಣ್ ಅವರು ಇತ್ತೀಚೆಗಷ್ಟೇ ವಿಧಿವಶರಾದರು. ಸ್ನೇಹಿತರೆ, ನಿಮಗೆ ಮತ್ತೊಂದು ಅಪ್ಪ ಮಗಳ ಕತೆ ಹೇಳ್ತೀನಿ. ಈ ಕತೆ ಕೇಳೋಕ್ಕೂ ಮುನ್ನ ನೀವು ಮನಸ್ಸನ್ನ ಸ್ವಲ್ಪ ಗಟ್ಟಿ ಮಾಡ್ಕೊಳ್ಳಿ. ಯಾಕಂದ್ರೆ ಈ ಕತೆ ಕೇವಲ ಕರುಣಾಜನಕ ಕಥೆಯಲ್ಲ, ಅಷ್ಟೇ ಭಯಾನಕ ಕೂಡ. 17 ವರ್ಷದ ಮಗಳು ಎಂದಿನಂತೆ ಕಾಲೇಜ್ಗೆ ಹೋದ್ಲು. ಆದ್ರೆ ಆ ಒಂದು ದಿನ ಮಾತ್ರ ಎಷ್ಟೇ ಹೊತ್ತಾದ್ರೂ ಮನೆಗೆ ವಾಪಸ್ ಬರಲಿಲ್ಲ. ಮಗಳಿಗೆ ಏನಾಗಿದೆ ಅಂತ ತಂದೆ ಊರೆಲ್ಲ ಹುಡುಕಿದ್ರು. ಅಲ್ಲದೆ ಅವರ ಇಡೀ ಕುಟುಂಬ ಕೂಡ ಆ ಹೆಣ್ಣು ಮಗುವಿಗಾಗಿ ಹುಡುಕಾಟ ನಡೆಸಿದ್ರು. ಆದ್ರೆ ಎಲ್ಲೂ ಪತ್ತೆ ಆಗ್ಲಿಲ್ಲ. ತಕ್ಷಣವೇ ಆ ತಂದೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಪೊಲೀಸರಿಗೆ ದೂರು ಕೊಡುವ ಪ್ರಯತ್ನ ಮಾಡಿದ್ರು. ಆದ್ರೆ ಪೊಲೀಸರು ಮಿಸ್ಸಿಂಗ್ ಆದ 24 ಗಂಟೆ ನಂತರವೇ ಕೆಲಸ ಶುರು ಮಾಡೋದು. ಅದಕ್ಕೆ ಒಂದು ದಿನ ವೆಯ್ಟ್ ಮಾಡಿದ್ರು. ಆದ್ರೆ ಆ 24 ಗಂಟೆಯಲ್ಲಿ ಆ ತಂದೆಯ ಮುದ್ದಿನ ಮಗಳು ಚಿತ್ರ ಹಿಂಸೆ ಅನುಭವಿಸಿ ಕ್ರೂರವಾಗಿ ಅತ್ಯಾಚಾರಕ್ಕೆ ಒಳಗಾಗಿದ್ಲು. ಅಲ್ಲದೆ ಆ ಪಾಪಿಗಳು ಆ ಹೆಣ್ಣು ಮಗುವನ್ನ ಅತ್ಯಾಚಾರ ಮಾಡಿದ ನಂತರ ಭೀಕರವಾಗಿ ಕೊಲೆ ಮಾಡಿದ್ರು. ಇನ್ನು ಮಗಳನ್ನ ಇಷ್ಟೊಂದು ಭೀಕರವಾಗಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿದವ್ರಿಗೆ ಶಿಕ್ಷೆ ಕೊಡಿಸ್ಬೇಕು ಅಂತ ಆ ತಂದೆ ನಿರಂತರವಾಗಿ ಹೋರಾಟ ಮಾಡಿದ್ರು. ಎಲ್ಲೆಲ್ಲಿ ಸಾಧ್ಯವಾಗುತ್ತೋ ಅಲ್ಲೆಲ್ಲ ಹೋಗಿ ನ್ಯಾಯಕ್ಕಾಗಿ ಬಾಗಿಲು ತಟ್ಟಿದ್ರು. ಆದ್ರೆ ಆತನ ಮಗಳ ಪ್ರಕರಣ ಹೈ ಪ್ರೊಫೈಲ್ ಕೇಸ್ ಆಗಿದ್ರಿಂದ ಇಲ್ಲಿವರೆಗೂ ಕೂಡ ನ್ಯಾಯ ಸಿಗುವ ಯಾವುದೇ ಲಕ್ಷಣ ಆ ಒಂದು ಪ್ರಕರಣದಲ್ಲಿ ಕಾಣಿಸ್ತಾ ಇಲ್ಲ. ಹಾಗಂತ ಆ ತಂದೆ ಏನು ಮಗಳಿಗಾದ ಅನ್ಯಾಯಕ್ಕೆ ನ್ಯಾಯ ಕೇಳದೆ ಸುಮ್ಮನೆ ಕೂರ್ಲಿಲ್ಲ, ಕಾನೂನು ಹೋರಾಟ ಮಾಡೋದನ್ನ ನಿಲ್ಸಿರ್ಲಿಲ್ಲ. ಈ ನೆಲದ ಸಂವಿಧಾನದ ಮೇಲೆ, ಈ ಕಾನೂನು ವ್ಯವಸ್ಥೆ ಮೇಲೆ ಅಪಾರವಾದ ನಂಬಿಕೆ ಇಟ್ಟು, ವಿಶ್ವಾಸ ಇಟ್ಟು ನಿರಂತರವಾಗಿ ಹೋರಾಟ ಮಾಡ್ಕೊಂಡ್ಬಂದ್ರು. ಇನ್ನ ಆ ತಂದೆ ಮಾಡಿದಂತ ಹೋರಾಟಕ್ಕೆ ಆನೆ ಬಲವನ್ನ ತುಂಬಿದ್ದು ಮಹೇಶ್ ಶೆಟ್ಟಿ ತಿಮರೋಡಿ ಅವರು. ಎಷ್ಟೋ ಬೆದರಿಕೆಗಳು, ಎಷ್ಟೋ ಸಮಸ್ಯೆಗಳು, ಎಷ್ಟೋ ಕಾನೂನು ಸಂಕಷ್ಟಗಳು ಎಲ್ಲೋ ಎದುರಾದ್ರೂ ಕೂಡ ಆ ತಂದೆ ಮಾತ್ರ ಮಗಳಿಗಾದಂತಹ ಅನ್ಯಾಯಕ್ಕೆ ನಿರಂತರವಾಗಿ ನ್ಯಾಯ ಕೇಳ್ತಾನೇ ಬಂದ್ರು. ಹೀಗೆ 12 ವರ್ಷಗಳಿಂದ ಮಗಳಿಗಾದ ಅನ್ಯಾಯಕ್ಕೋಸ್ಕರ ನ್ಯಾಯದ ಹೋರಾಟವನ್ನ, ಕಾನೂನಿನ ಹೋರಾಟವನ್ನ ಮಾಡ್ಕೊಂಡ್ ಬಂದಂತಹ ಆ ತಂದೆ ಮಗಳಿಗೆ ನ್ಯಾಯ ಸಿಗ್ಲಿಲ್ವಲ್ಲ ಅನ್ನೋ ಕೊರಗಲ್ಲೇ ಈಹ ಲೋಕವನ್ನ ತ್ಯಜಿಸಿದ್ರು. ಇಷ್ಟಕ್ಕೂ ಆ ಮಗಳು ಬೇರೆ ಯಾರೂ ಅಲ್ಲ, ಆಕೆಯೇ ನಮ್ಮ ಕುಮಾರಿ ಸೌಜನ್ಯ. ಸೌಜನ್ಯಳ ನ್ಯಾಯಕ್ಕೋಸ್ಕರ ನಿರಂತರವಾಗಿ ಹೋರಾಟ ಮಾಡಿ ಅದೇ ಕೊರಗಲ್ಲಿ ಜೀವ ಬಿಟ್ಟಂತಹ ಅವರ ತಂದೆಯೇ ಚಂದಪ್ಪಗೌಡ. ಸ್ನೇಹಿತರೆ, ಕುಖ್ಯಾತಿ ಗಳಿಸಿದಂತಹ ಪ್ಯಾಬ್ಲೋ ಎಸ್ಕೋಬಾರ್ ಆಗ್ಲಿ, ಮಗಳ ಸಾವಿಗೆ ಪ್ರತೀಕಾರ ತೀರಿಸಿಕೊಂಡ ಪಶುವೈದ್ಯ ಶಂಕರ್ ನಾರಾಯಣ್ ಆಗ್ಲಿ, ಅಥವಾ ನಮ್ಮ ನಿಮ್ಮಂತೆ ಸಾಧಾರಣ ವ್ಯಕ್ತಿಯಾದ ಚಂದಪ್ಪ ಗೌಡರೇ ಆಗ್ಲಿ, ಮಗಳ ವಿಚಾರದಲ್ಲಿ ಎಲ್ಲಾ ತಂದೆಯಂದ್ರು ಕೂಡ ತೋರಿಸೋದು ಅದೇ ಪ್ರೀತಿ, ಅದೇ ವಾತ್ಸಲ್ಯ, ಅದೇ ಮಮಕಾರ, ಅದೇ ಅಕ್ಕರೆ. ಅಂಥದ್ರಲ್ಲಿ ಸೌಜನ್ಯಳಿಗಾದ ಅನ್ಯಾಯಕ್ಕೆ ಕೊರಗಿ ಕೊರಗಿ ಜೀವವನ್ನೇ ಬಿಟ್ಟಂತಹ ಚಂದಪ್ಪಗೌಡ ಪ್ಯಾಬ್ಲೋ ತರ ದೊಡ್ಡ ಗ್ಯಾಂಗ್ಸ್ಟಾರ್ ಅಲ್ಲ, ಅಥವಾ ಶಂಕರ್ ನಾರಾಯಣ್ ತರ ಕಾನೂನನ್ನು ಕೂಡ ಕೈಗೆ ತಗೊಳ್ಳಿಲ್ಲ. ಕೋರ್ಟ್ ವ್ಯವಸ್ಥೆಯ ಮೇಲೆ ವಿಶ್ವಾಸ ಇಟ್ಟು ನಿರಂತರವಾಗಿ ಮಗಳ ಸಾವಿಗಾದಂತಹ ಅನ್ಯಾಯಕ್ಕೆ ನ್ಯಾಯ ಕೇಳ್ಕೊಂಡೇ ಬಂದ್ರು. ಆದ್ರೆ ಅವರ ಕೊನೆ ಕ್ಷಣದವರೆಗೂ ತನ್ನ ಮಗಳಿಗಾದ ಅನ್ಯಾಯಕ್ಕೆ ನ್ಯಾಯ ಸಿಗ್ಲಿಲ್ವಲ್ಲ ಎನ್ನುವ ಚಿಂತೆ ಕಾಡಿದ್ದು ಸುಳ್ಳಲ್ಲ. ಕೆಲ ಭ್ರಷ್ಟ ಅಧಿಕಾರಿಗಳಿಂದ, ಪ್ರಕರಣವನ್ನ ದಿಕ್ಕು ತಪ್ಪಿಸಿದವರಿಂದ, ಲಜ್ಜೆಗೆಟ್ಟ ಕೆಲ ರಾಜಕಾರಣಿಗಳಿಂದ ಸೌಜನ್ಯಳಿಗೆ ಇವತ್ತಿಗೂ ನ್ಯಾಯ ಸಿಗುತ್ತಿಲ್ಲ. ಚಂದಪ್ಪ ಗೌಡ್ರಂತೆ ಮಗಳಿಗಾದ ಅನ್ಯಾಯಕ್ಕೆ ಕೊರಗಿ ನೋವುಂಡು ಅದೇ ದುಃಖದಲ್ಲಿ ಈಹಾಲೋಕ ತ್ಯಜಿಸುವ ಪರಿಸ್ಥಿತಿ ಯಾವ ಹೆಣ್ಣು ಮಕ್ಕಳಿಗೂ ಯಾವ ಮನೆ ಮಗಳಿಗೂ ಬರಬಾರದು. ಹೆಣ್ಣು ಮಕ್ಕಳನ್ನ ತನ್ನ ಎರಡನೇ ತಾಯಿ ಅಂತ ಮುದ್ದಿಸಿ ಪ್ರೀತಿಸಿ ಅಕ್ಕರೆಯಿಂದ ಸಾಕೋ ನಾಡಿನ ಪ್ರತಿಯೊಬ್ಬ ತಂದೆ ಕೂಡ ಸೌಜನ್ಯಳ ನ್ಯಾಯಕ್ಕಾಗಿ ಸಂಕಲ್ಪ ಮಾಡಬೇಕಿದೆ. ಅದಕ್ಕಾಗಿ ಸೌಜನ್ಯ ಹೆಲ್ಪ್ ಲೈನ್ ಅನ್ನ ಸರ್ಕಾರ ಅಸ್ತಿತ್ವಕ್ಕೆ ತರಬೇಕು. ಹೆಣ್ಣು ಮಕ್ಕಳ ಮಾನ ಪ್ರಾಣ ಕಾಪಾಡೋಕೆ ಸರ್ಕಾರ ಹೊಸ ವ್ಯೂಹಾತ್ಮಕವಾದ ಒಂದು ವ್ಯವಸ್ಥೆಯನ್ನ ರಚನೆ ಮಾಡಬೇಕು. ಸ್ನೇಹಿತರೆ, father's day ಆದ ಇಂದು ಹೆಣ್ಣು ಮಗು ಇರ್ತಕ್ಕಂಥ ಪ್ರತಿಯೊಂದು ಕುಟುಂಬ ತನ್ನ ಮಗಳೇ ತನಗೆ ಸರ್ವಸ್ವ ಅಂತ ಭಾವಿಸಿರೋ ಪ್ರತಿಯೊಬ್ಬ ತಂದೆ ಕೂಡ ಸೌಜನ್ಯಳಿಗಾಗಿ ಧ್ವನಿ ಎತ್ತಲೇಬೇಕು. ಆಗ ಮಾತ್ರವೇ ಆ ಅಮಾಯಕ ಹೆಣ್ಣು ಮಗಳಿಗೆ ಆದಂತಹ ಅನ್ಯಾಯಕ್ಕೆ ನ್ಯಾಯ ಸಿಗುವಂತಾಗೋದು, ಚಂದಪ್ಪ ಗೌಡರ ಆತ್ಮಕ್ಕೆ ಶಾಂತಿ ಸಿಗೋದು, ಸೌಜನ್ಯಳಿಗಾದಂತಹ ಅನ್ಯಾಯ ಬೇರೆ ಯಾವುದೇ ಹೆಣ್ಣು ಮಗುವಿಗೆ ಭವಿಷ್ಯದಲ್ಲಿ ಆಗದಂತೆ ತಡೆಯೋಕೆ ಸಾಧ್ಯ ಆಗೋದು. ಕೇವಲ ಅಷ್ಟು ಮಾತ್ರವಲ್ಲ, ಸೌಜನ್ಯ ಪ್ರಕರಣದಲ್ಲಿ ನ್ಯಾಯ ಸಿಕ್ಕರೆ ಚಂದಪ್ಪ ಗೌಡರು ಯಾವ ಕಾನೂನಿನ ವ್ಯವಸ್ಥೆ ಮೇಲೆ ನಂಬಿಕೆ ಇಟ್ಟಿದ್ರೋ, ಯಾವ ಕೋರ್ಟು ಕಚೇರಿಗಳ ಮೇಲೆ ವಿಶ್ವಾಸ ಇಟ್ಟಿದ್ರೋ, ತನಗೆ ನ್ಯಾಯ ಸಿಗುತ್ತೆ, ತನ್ನ ಮಗಳಿಗೆ ಆದ ಅನ್ಯಾಯಕ್ಕೆ ನ್ಯಾಯ ಸಿಗುತ್ತೆ ಅಂತ ಆ ಒಂದು ವ್ಯವಸ್ಥೆಯ ಮೇಲೆ ಇಡೀ ಸಮಾಜಕ್ಕೆ ನಂಬಿಕೆ ಜಾಸ್ತಿ ಆಗುತ್ತೆ. ಒಂದು ವೇಳೆ ಸೌಜನ್ಯ ಪ್ರಕರಣದಲ್ಲಿ ಇವತ್ತಿಗೂ ಕೂಡ ನಾಡಿನ ಜನತೆ, ನಾಡಿನಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಹೆಣ್ಣು ಮಗುವಿನ ತಂದೆ ಧ್ವನಿ ಎತ್ತದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಇಂತಹ ಪ್ರಕರಣಗಳು ನಡೆದಾಗ ಇದು ನಿತ್ಯ ನಡೆಯತಕ್ಕಂಥ ಪ್ರಕರಣಗಳು, ಇದನ್ನ ಯಾರು ತಲೆಗೆ ಹಾಕೋತಾರೆ ಅಂತ ಇಡೀ ಸಮಾಜವೇ ನಿರ್ಲಕ್ಷ್ಯ ತೋರಕ್ ಶುರು ಮಾಡ್ಬಿಡುತ್ತೆ. ಸೊ ಅಂತ ಒಂದು ಸಮಾಜದಲ್ಲಿ ನಮ್ಮ ಹೆಣ್ಣು ಮಕ್ಕಳು, ನಮ್ಮ ಕುಟುಂಬಸ್ಥರು ಎಷ್ಟರ ಮಟ್ಟಿಗೆ ಸುರಕ್ಷಿತವಾಗಿರ್ತಾರೆ ಅನ್ನೋದನ್ನ ಒಮ್ಮೆ ನೀವೇ ಆಲೋಚನೆ ಮಾಡಿ ನೋಡಿ. ಅದಕ್ಕೆ father's day ಆದ ಇಂದು ತಪ್ಪದೇ ಪ್ರತಿಯೊಬ್ಬರು ಕೂಡ ಸೌಜನ್ಯಾಳ ನ್ಯಾಯಕ್ಕೋಸ್ಕರ ಪ್ರಾರ್ಥನೆ ಮಾಡಿ, ಸೌಜನ್ಯಾಳ ನ್ಯಾಯದ ಹೋರಾಟಕ್ಕೆ ಕೈ ಜೋಡಿಸಿ ಅಂತ ನಿಮ್ಮನ್ನೆಲ್ಲರನ್ನೂ ಕೂಡ ಮನವಿ ಮಾಡ್ತಾ ಇದ್ದೀನಿ. ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಹೇಳ್ತಾ ಈ ಸ್ಟೋರಿ ಮುಗಿಸ್ತಾ ಇದ್ದೀನಿ. Father's day ಆದ ಇಂದು ನೀವು ನಿಮ್ಮ ತಂದೆಯವರನ್ನ ಎಷ್ಟು ಪ್ರೀತಿಸ್ತಾ ಇದ್ದೀರಿ, ನಿಮ್ಮ ತಂದೆಯವರಿಗೆ ಕೊಟ್ಟಂತಹ ಸರ್ಪ್ರೈಸ್ ಗಿಫ್ಟ್ಗಳೇನು ಅನ್ನೋದನ್ನ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ ANVESAHNE.